ಒಂದು ತಿಂಗಳ ಹಿಂದೆ ರಸ್ತೆ ಮತ್ತು ಚರಂಡಿ ಅಗೆದು ಹಾಳು ಮಾಡಿ ನಾಪತ್ತೆಯಾಗಿರುವ ಗುತ್ತಿಗೆದಾರ ಕೃಷ್ಣ ಎಂಬುವರಿಗೆ ನಗರಸಭೆಯಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಈ ವಿಚಾರವನ್ನ ಖುದ್ದು ಪೌರಾಯುಕ್ತರೇ ತಿಳಿಸಿದ್ದು, ಗುತ್ತಿಗೆದಾರ ಕೃಷ್ಣ ಕಾಮಗಾರಿ ಮಾಡುವ ವಿಚಾರದಲ್ಲಿ ತೀವ್ರ ನಿರ್ಲಕ್ಷ್ಯ ತೋರುತ್ತಿದ್ದು, ಈತ ಕೆಲಸವೇ ಮಾಡುವುದಿಲ್ಲ. ಅಂತಹ ಗುತ್ತಿಗೆದಾರನಿಗೆ ಕಾಮಗಾರಿ ನೀಡಬಾರದು ಮತ್ತು ಮಂಚನಬೆಲೆ ರಸ್ತೆಯನ್ನ ಅಗೆದು ಹಾಳು ಮಾಡಿರುವ ಕ್ರಮದ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ನಗರಸಭಾ ಸದಸ್ಯರೇ ಪೌರಾಯುಕ್ತರಿಗೆ ದೂರು ನೀಡಿದ್ದಾರಂತೆ. ವಂಕೆ ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಲಕ್ಷ ವೆಚ್ಚದ ಎರಡು ರಸ್ತೆ ಕಾಮಗಾರಿಗಳನ್ನು ಗುತ್ತಿಗೆದಾರ ಕೃಷ್ಣ ಎಂಬುವರು ಗುತ್ತಿಗೆ ಪಡೆದಿದ್ದು, ಕಳೆದ ಎರಡು ತಿಂಗಳ ಹಿಂದೆಯೇ ಕಾಮಗಾರಿ ಮಾಡುವ ಸಂಬಂಧ ವರ್ಕ್ ಆರ್ಡರ್ ಪಡೆದಿದ್ದಾರಂತೆ. ಸರ್ಕಾರದ ಕಾನೂನಿನಂತೆ ವರ್ಕ್ ಆರ್ಡರ್ ಪಡೆದ ಮೂರು ತಿಂಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳಿಸಬೇಕಿದ್ದು, ಗುತ್ತಿಗೆದಾರ ಕೃಷ್ಣ ಅವರು ಈ ಕಾಮಗಾರಿಯ ವರ್ಕ್ ಆರ್ಡರ್ ಪಡೆದು ಈಗಾಗಲೇ ಎರಡು ತಿಂಗಳು ಕಳೆದಿವೆ. ಇನ್ನೂ ಒಂದು ತಿಂಗಳ ಕಾಲಾವಕಾಶವಿದ್ದು, ಈ ಅವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸದಿದ್ದರೆ ಕಾನೂನು ಕ್ರಮ ಜರುಗಿಸುವುದಾಗಿ ಪೌರಾಯುಕ್ತರು ತಿಳಿಸಿದ್ದಾರೆ. ಈ ಮಾರ್ಗದಲ್ಲಿ ರಸ್ತೆ ಮತ್ತು ಚರಂಡಿ ಅಗೆದು ಹಾಳು ಮಾಡಿರುವುದರಿಂದ ಈ ರಸ್ತೆಯಲ್ಲಿ ಮಕ್ಕಳು, ವೃದ್ಧರು ಸಂಚರಿಸಲು ಸಾಧ್ಯವಾಗದ ಸ್ಥಿತಿ ತಲುಪಿದೆ. ಇನ್ನು ಬೃಹತ್ ಚರಂಡಿಯಲ್ಲಿ ನಿತ್ಯ ಅಪಾರ ಪ್ರಮಾಣದಲ್ಲಿ ನೀರು ಹರಿಯುತ್ತಿದ್ದು, ಈ ಚರಂಡಿ ಮನೆಗಳ ಬಾಗಿಲಲ್ಲಿಯೇ ಇರುವ ಕಾರಣ ಮಕ್ಕಳನ್ನ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕಾದ ಸ್ಥಿತಿ ಪೋಷಕರಿಗೆ ಎದುರಾಗಿದೆ. ಸ್ವಲ್ಪ ಯಾಮಾರಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬಂತಾಗಿದ್ದು, ಈ ಭಾಗದ ಜನರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ.
ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ ಮೂವತ್ತೊಂದು ಮಂಚನಬೆಲೆ ರಸ್ತೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಲಕ್ಷದ ರಸ್ತೆ ಮತ್ತು ಚರಂಡಿ ಕಾಮಗಾರಿಯನ್ನು ಕೃಷ್ಣ ಅಂತಕ್ಕಂತಹ ಕಾಂಟ್ರಾಕ್ಟ್ರಿಗೆ ವರ್ಕ್ ಆರ್ಡರ್ ನೀಡಿದ್ದೀವಿ. ಸುಮಾರು ವರ್ಕ್ ಆರ್ಡರ್ ಕೊಟ್ಟು ಸುಮಾರು ಎರಡು ತಿಂಗಳಾಗಿ ಬರ್ತಾ ಇದೆ. ಅವರು ಅರ್ಧ ಕಾಮಗಾರಿ ಮಾಡಿ ಅಲ್ಲಿ ಕಾಮಗಾರಿ ಅರ್ಧ ಮಾಡಿ ಬಿಟ್ಟಿದ್ದರಿಂದ ನಿನ್ನೆ ತುಂಬ ಮಳೆ ಬಂದು ಸಮಸ್ಯೆ ಆಗಿದೆ. ಈ ಕುರಿತು ಸಾಕಷ್ಟು ನಮ್ಮ ಸದಸ್ಯರೆಲ್ಲ ವಿರೋಧ ವ್ಯಕ್ತಪಡಿಸಿ ಅವ್ರು ಕರೆಕ್ಟಾಗಿ ಎಲ್ಲೂ ಕೆಲಸ ಮಾಡೋದಿಲ್ಲ, ಅವ್ರಿಗೆಲ್ಲ ಯಾವುದೇ ಟೆಂಡ್ರ್ ಕೊಡಬಾರ್ದು ಅಂತ ಅವ್ರ ವಿರುದ್ಧ ರೈಟಿಂಗಲ್ಲೂ ಸಹ ಕೊಟ್ಟಿದ್ದಾರೆ. ಅದನ್ನು ನಾವು ಪರಿಶೀಲಿಸಿ ಸಭೆಯಲ್ಲಿ ಮಂಡಿಸಿ ಅವ್ರನ್ನ ಏನು ಆಕ್ಷನ್ ತೊಗೊಬೇಕಂತ ತೊಗೊಳ್ತೀವಿ. ಅದಕ್ಕಿಂತ ಮುಂಚೆ ನಾವು ನಮ್ಮ ಇಂಜಿನಿಯರಿಗೆ ಅವ್ರು ನೋಟಿಸ್ ಕೊಡೋಕೆ ಹೇಳಿದ್ದೀವಿ. ವಿತಿನ್ ಟೈಮಲ್ಲಿ ಅವ್ರು ತ್ರೀ ಮಂತ್ಸ್ ಟೈಮ್ ಇರುತ್ತೆ, ಅದ್ರೊಳಗೆ ಮಾಡಲಿಲ್ಲ ಅಂತ ಹೇಳಿದರೆ ಅವ್ರ ಮೇಲೆ ಏನು ಆಕ್ಷನ್ ತೊಗೊಬೇಕು ಅದು ತೊಗೊಳ್ತೀವಿ.
ಈ ಸಂಬಂಧ ಸ್ಥಳೀಯರು ನಗರಾಭಿವೃದ್ಧಿ ಯೋಜನಾ ನಿರ್ದೇಶಕರಿಗೆ, ಪೌರಾಯುಕ್ತರಿಗೆ ಈಗಾಗಲೇ ಲಿಖಿತ ದೂರು ನೀಡಿದ್ದು, ಅದೇ ಗುತ್ತಿಗೆದಾರ ಕೃಷ್ಣ ವಿರುದ್ಧ ನಗರಸಭಾ ಸದಸ್ಯರು ಲಿಖಿತ ದೂರು ನೀಡಿರುವ ಕಾರಣ ನಗರಸಭೆ ಎಂಜಿನಿಯರ್ನಿಂದ ಗುತ್ತಿಗೆದಾರನಿಗೆ ಈಗಾಗಲೇ ನೋಟಿಸ್ ಜಾರಿಗೊಳಿಸಲಾಗಿದೆಯಂತೆ. ಗುತ್ತಿಗೆದಾರ ಕೃಷ್ಣ ಸರಿಯಾಗಿ ಕೆಲಸ ಮಾಡೋಲ್ಲ, ಅವರಿಗೆ ಯಾವುದೇ ಟೆಂಡರ್ ನೀಡಬಾರದು ಅಂತ ಸದಸ್ಯರೇ ಲಿಖಿತವಾಗಿ ಹೇಳಿದ್ದಾರೆ ಎಂದು ಪೌರಾಯುಕ್ತರು ಹೇಳಿದ್ದು, ನಿಗದಿತ ಸಮಯವಾದ ಮೂರು ತಿಂಗಳಲ್ಲಿ ಕಾಮಗಾರಿ ಮುಗಿಸದಿದ್ದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೌರಾಯುಕ್ತರು ತಿಳಿಸಿದ್ದಾರೆ.
ಸುಮಾರು ಒಂದೂವರೆಯಿಂದ ಎರಡು ತಿಂಗಳಾಗಿದೆ ಅವ್ರಿಗೆಲ್ಲ ವರ್ಕ್ ಆರ್ಡ್ರ್ ಕೊಟ್ಟು.
ನಮ್ಮ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿ ಎರಡೂ ಇದೆ.
ಒಟ್ಟಿನಲ್ಲಿ ಸಾರ್ವಜನಿಕರ ಒಳಿತಿಗಾಗಿ ಮಾಡಬೇಕಿದ್ದ ಕಾಮಗಾರಿ ಅದೇ ಸಾರ್ವಜನಿಕರ ಪಾಲಿಗೆ ನರಕವಾಗಿ ಪರಿಣಮಿಸಿದ್ದು, ಗುತ್ತಿಗೆದಾರ ಕೃಷ್ಣ ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸುವ ಜೊತೆಗೆ ಆತನ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಶೀಘ್ರದಲ್ಲಿಯೇ ಈ ಕಾಮಗಾರಿ ಮುಗಿಸಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. News bureau, C T V news, ಚಿಕ್ಕ.